ಭದ್ರಾವತಿ ಶಾಸಕ ಪುತ್ರನ ವಿರುದ್ಧ ಮಠಾಧೀಶರು ಹರಿಹಾಯ್ದಿದ್ದಾರೆ. ಮಹಿಳಾ ಅಧಿಕಾರಿಗೆ ನಿಂದಿಸಿದ ಶಾಸಕನ ಪುತ್ರನನ್ನ ತಕ್ಷಣ ಬಂಧಿಸುವಂತೆ ಇಂದು ಶಿವಮೊಗ್ಗ ಜಿಲ್ಲಾ ಎಸ್ಪಿ ಮಿಥುನ್ ಕುಮಾರ್ಗೆ ರಾಣೆಬೆನ್ನೂರು ನಾರಾಯಣಗುರು ಶಕ್ತಿಪೀಠದ ಪ್ರಣವಾನಂದ ಸ್ವಾಮೀಜಿ ಮನವಿ ಮಾಡಿದ್ದಾರೆ.
ಆ ಕಡೆ ಹೋಗೋಣ.
ನೋಡಿದೆ ರಾಣೆಬೆನ್ನೂರಲ್ಲಿ.
ಈ ಪ್ರಕರಣ ಆಯ್ತಲ್ಲ ನಮ್ಮ ಭದ್ರಾವತಿಯಲ್ಲಿ, ಅವರು ಈಡಿಗ ಸಮುದಾಯದ ಮಹಿಳೆ ಆಗಿದ್ದರಿಂದ ಸಮುದಾಯದಿಂದಲೂ ಕೂಡ ಯಾರು ಕೃತ್ಯ ಮಾಡಿದ್ದಾರೆ ಅವ್ರ ಮೇಲೆ ಸೂಕ್ತ ಕಾನೂನನ್ನು ಕ್ರಮ ಜರುಗಿಸಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ.
ಸರ್ ಸರ್, ಹಿಂದೆ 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 ಹೋಗಿ, ಅವ್ರ ಹಿಂದೆ ಬಂದ್ಬಿಡಿ.
ಸರ್ಕಾರಿ ಅಧಿಕಾರಿ ಆಗಿರಲಿಲ್ಲ, ಆದರೆ ಫೋನು ಮತ್ತು FSL ಕಳಿಸೋದು ಸಾಕಷ್ಟು ಕಾನೂನಿನ ಪ್ರಕ್ರಿಯೆಗಳಿದ್ದಾವೆ. ಅದು ಬೇಗವನ್ನು ಮಾಡಿ ಏಕೆಂದರೆ ಈಡಿಗ ಸಮುದಾಯದಿಂದ ಗಂಭೀರವಾಗಿ ತೆಗೆದುಕೊಂಡಿದ್ವಿ. ನಾನೀಗ ಅವ್ರನ್ನ ಭೇಟಿಯಾಗಿ ಬಂದಿದ್ವಿ, ನೈತಿಕ ಬೆಂಬಲ ಕೂಡ ಕೊಟ್ಟಿದ್ವಿ. ನಾಳೆ ಬೆಂಗಳೂರಲ್ಲಿ ಕೂಡ ಎಲ್ಲರ ಸಭೆಯೂ ಕೂಡ ನಡೀತಾ ಇದೆ. ಓಕೆ,
ಸರ್ ಸರ್, ನೀವು ಅಡ್ಡ ಬಿಡಿ.
ನೀವು ಆ ಸೈಡ್ ಹೋಗಿ ಸರ್.
ಹಿಂದೆ ಹೋಗಿ, ಹಿಂದೆ ಹೋಗಿ.
ಹಾಂ, ಹಿಂಗೆ ಬರುತ್ತೆ. ಹಾಂ, ಈ ಕಡೆ.
ಆ ಕಡೆ ಹಿಂದ್ಗಡೆ
ಹಾಂ, ಆಯ್ತಾ? ಅದೊಂದು ಅಕ್ನಾಲಜ್ಮೆಂಟ್, ಅಕ್ನಾಲಜ್ಮೆಂಟ್ ಕೊಡುತ್ತೆ.
ಒಂಚೂರು ಎಲ್ಲ ಹೊರಗಡೆ ಬರ್ರಿ.
ಲೋ, ಯಾವ ಲೋಗ ಯಾಕೆ ಇಟ್ಕೊಂಡು ಓಡಾಡ್ತಾ ಇದೆಯಾ?
ಆತಂತ್ರ.